RajyaPala ರು ಭಾಷಣ ಓದಿದ್ದಕ್ಕೆ ಗಲಾಟೆ ಆಗಿದೆ. ಕಿಡಿಕಾರಿದ್ದಾರೆ ಇದೀಗ ಕಾಂಗ್ರೆಸ್ನವರು. ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ಕೂಡ ಗರಂ ಆಗಿದೆ. ಸಂತಾಪ ಸೂಚನೆ ವೇಳೆಯೂ ಕೂಡ ಪರಸ್ಪರ ವಾಗ್ಯುದ್ಧಗಳು ಕೂಡ ಆಗಿದೆ. ಸುನಿಲ್ ಕುಮಾರ್ ಮಾತಿಗೆ ಮಧ್ಯಪ್ರವೇಶಿಸಿದ್ದಾರೆ ಪ್ರದೀಪ್ ಈಶ್ವರ್. ಬಿಜೆಪಿಗರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ ಅಂತ ಹೇಳಿ ಪ್ರದೀಪ್ ಈಶ್ವರ್ ಮಾತನಾಡಿದ್ದಾರೆ. ಕಬ್ಬಿಣ ಕೊಟ್ಟು ನಿಯಂತ್ರಣ ಮಾಡಿ ಅಂತ ಹೇಳಿ ಪ್ರದೀಪ್ ಈಶ್ವರ್ ಮಾತನಾಡಿದ್ದಾರೆ. ಪ್ರದೀಪ್ ಈಶ್ವರ್ ಅವರ ಮಾತಿಗೆ ಗರಂ ಆಗಿದ್ದಾರೆ ಸ್ಪೀಕರ್ ಖಾದರ್ ಅವರು. ಅವ್ರ ಕೈಗೆ ಕಬ್ಬಿಣ, ನಿನಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೋ ಅಂತ ಹೇಳಿ ಸ್ಪೀಕರ್ ಮಾತನಾಡಿದ್ದಾರೆ.
ರಾಷ್ಟ್ರಗೀತೆಗೆ ಅವಮಾನ ಆಗಿದೆ, ಆಯ್ತು, ಅದ್ ಮತ್ತೆ ಚರ್ಚೆ ಮಾಡೋಣ.
ಬಿಜೆಪಿ ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ.
ವಿಧಾನಸೌಧದ ಒಳಗೆ ರಾಜ್ಯಸಭೆಯಲ್ಲಿ ಗೆದ್ದಂತವರು Pakistan ಜಿಂದಾಬಾದ್ ಅಂತ ಘೋಷಣೆ ಕೂಗಿದಾಗ ಇವರು ಏನು ಅನ್ನಿಸ್ತಾ ಇಲ್ಲ.
One second, one second, one second.
Pakistan ಜಿಂದಾಬಾದ್
ಆಯ್ತು, ಚರ್ಚೆ ಮಾಡೋಣ.
ಮೋದಿ ಅವರು
ಅವಾಗ
ಆಯ್ತು.
ಪಾಕಿಸ್ತಾನಕ್ಕೆ ಹೋದಾಗ
ಇಂಥವ್ರು ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ಲಿಕ್ಕೆ
ಅಶೋಕ್ ಅವರೇ, ಅಶೋಕ್.
ರಾಷ್ಟ್ರಗೀತೆ ಅದ್ರ ಬಗ್ಗೆ
ನಿಯಮ 27ನ್ನ ಉಲ್ಲೇಖ ಮಾಡ್ಲಿಕ್ಕೆ ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ. ನಂತರ ಮುಂದಿನ ಚರ್ಚೆ ತಗೊಳ್ಳಿ ನೀವು.
ಓಕೆ, ಈಗ ಒಂದು ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಪ್ರದೀಪ್ ಈಶ್ವರ್, ಎಂತ ಸಮಸ್ಯೆ ಹೇಳಿ ಮಾರಾಯ, ವಾಟ್ಸ್ ಪ್ರಾಬ್ಲಮ್?
ಅಲ್ಲ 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 ಅಧ್ಯಕ್ಷರೇ, ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರೆ ಬೇರೆ ಬೇರೆ ಚರ್ಚೆ ತೆಗಿತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಸಭಾಧ್ಯಕ್ಷರೇ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಒಂದ್ ಕೂತ್ಕೊಳ್ಳಿ. ಅವರ ಕೈ ಕಬ್ಬಿಣ, ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಅವರ ಕೈ ಕಬ್ಬಿಣ, ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ, ಬಿಜೆಪಿ ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ.
ರಾಷ್ಟ್ರಗೀತೆಗೆ ಅವಮಾನ ಆಗಿದೆ, ಆಯ್ತು, ಅದ್ ಮತ್ತೆ ಚರ್ಚೆ ಮಾಡೋಣ. ವಿಧಾನಸೌಧದ ಒಳಗೆ ರಾಜ್ಯಸಭೆಯಲ್ಲಿ ಗೆದ್ದಂತವರು Pakistan ಜಿಂದಾಬಾದ್ ಅಂತ ಘೋಷಣೆ ಕೂಗಿದಾಗ ಇವರು ಏನು ಅನ್ನಿಸ್ತಾ ಇಲ್ಲ.
One second, one second, one second.
Pakistan ಜಿಂದಾಬಾದ್
ಆಯ್ತು, ಚರ್ಚೆ ಮಾಡೋಣ.
ಮೋದಿ ಅವರು ಪಾಕಿಸ್ತಾನಕ್ಕೆ ಹೋದಾಗ
ಆಯ್ತು.
ಇಂಥವ್ರು ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ಲಿಕ್ಕೆ
ಅಶೋಕ್ ಅವರೇ, ಅಶೋಕ್.
ರಾಷ್ಟ್ರಗೀತೆ ಅದ್ರ ಬಗ್ಗೆ
ನಿಯಮ 27ನ್ನ ಉಲ್ಲೇಖ ಮಾಡ್ಲಿಕ್ಕೆ ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ. ನಂತರ ಮುಂದಿನ ಚರ್ಚೆ ತಗೊಳ್ಳಿ ನೀವು.
ಓಕೆ, ಈಗ ಒಂದು ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಪ್ರದೀಪ್ ಈಶ್ವರ್, ಎಂತ ಸಮಸ್ಯೆ ಹೇಳಿ ಮಾರಾಯ, ವಾಟ್ಸ್ ಪ್ರಾಬ್ಲಮ್?
ಅಲ್ಲ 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 ಅಧ್ಯಕ್ಷರೇ, ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರೆ ಬೇರೆ ಬೇರೆ ಚರ್ಚೆ ತೆಗಿತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಸಭಾಧ್ಯಕ್ಷರೇ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಒಂದ್ ಸ್ವಲ್ಪ ಕೂತ್ಕೊಳ್ಳಿ. ಅವರ ಕೈ ಕಬ್ಬಿಣ, ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಅವರ ಕೈ ಕಬ್ಬಿಣ, ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ.
ರಾಷ್ಟ್ರ.